ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? Welcome back to my YouTube channel ಪ್ರಕೃತಿ ಮಡಿಲು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. 2024 ಕಳೆದು 2025ಕ್ಕೆ ಕಾಲಿಟ್ಟಿದ್ದೀವಿ. ಹೊಸ ವರ್ಷದ ಶುಭಾಶಯಗಳು. ಇವನಂತೂ ನಿದ್ರೆಗಣ್ಣಲ್ಲಿ ಕಣ್ಣು ಮುಚ್ಕೋತಾವನೆ. ಹೊರಗಡೆ ಹೋಗಿಲ್ಲ, ನಮ್ಮ ಮನೇಲೆ ಕೇಕ್ ಕಟ್ ಮಾಡಿದ್ವಿ. ನನ್ನ ಮಗ ಎದೊಳಿಸಿದ್ರು ಎದೊಳ್ತಾನೆ ಇಲ್ಲ. ನಮ್ಮ ಸಿದ್ದು ಅಂತೂ ಕೇಕ್ ಕಟ್ ಮಾಡೋಕ್ಕೆ ಕಾಯ್ಕೊಂಡು ಕೂತಿದ್ದಾನೆ. ಕಳೆದ ವರ್ಷದ ನೋವನ್ನು ಮರೆಯೋಣ, ಹೊಸ ವರ್ಷದ ಹೊಸ ಕನಸಿನೊಂದಿಗೆ ಮುಂದಕ್ಕೆ ಹೆಜ್ಜೆ ಇಡೋಣ. ಪ್ರೀತಿ ಹಂಚುತ್ತಾ ಖುಷಿಯ ಜೀವನ ನಡೆಸುತ್ತಾ ಸರ್ವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ.
Shashanku, happy new year.
Happy new year. ಈ ಹೊಸ ವರ್ಷ ಹರುಷದೊಂದಿಗೆ ಸ್ಟಾರ್ಟ್ ಆಗಲಿ.
Happy new year. Happy new year.
Happy new year. Thank you.
Shashanku, ಬಾ.
ನಾವು ನೋಡ್ತಿದ್ವಿ, ತೋರಿಸ್ತಿದ್ದಂತಹ ಲೈವ್ ಅಲ್ಲಿ ನೋಡ್ತಾ ಇದ್ವಿ.
ನಮ್ಮ ಜೀವನದಲ್ಲಿ ನಾವು ಆ ಥರ ಇರಬೇಕು, ಈ ಥರ ಇರಬೇಕು, ಹಂಗೆ ಸೆಲೆಬ್ರೇಷನ್ ಹಿಂಗೆ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಳ್ಳೋದ್ಕಿಂತ ನಮ್ಮ ಜೀವನ ನಾವು ಎಷ್ಟು ಸರಳತೆ ಸಿಂಪಲಾಗಿರ್ತೀವಲ್ವ, ಅದನ್ನು ನಮ್ಗೆ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ಆ ಖುಷಿ ನಮ್ಮದಾಗಿದೆ ನೋಡಿ. ಇದರಲ್ಲಿ ನಾವೆಲ್ಲೂ ಹೊರಗಡೆ ಹೋಗಿ ಸೆಲೆಬ್ರೇಷನ್ ಮಾಡಿಲ್ಲ. ಮನೇಲೇ ಕೇಕ್ ತಗೊಂಬಂದು ಮನೇಲೇ ಕಟ್ ಮಾಡಿದೆ, ನ್ಯೂ ಇಯರ್ ಮನೇಲೇ ಆಚರಣೆ ಮಾಡಿದೆ, ನನ್ನ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಇದೇ ನನ್ನ ಖುಷಿ. ಇದಕ್ಕಿಂತ ಬೇರೆ ಏನು ಖುಷಿ ಬೇಕು? ಬೇರೆ ಯಾವ ಕಡೆ ಹೋದ್ರೂ ಇಷ್ಟು ಖುಷಿ ನನಗೆ ಸಿಗಲ್ಲ ಅಂತ ಅನಿಸುತ್ತೆ. ಹಾಗೆ ನನ್ನ ಪ್ರೀತಿಯ ಎಲ್ಲ ಸ್ನೇಹಿತರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.